ಎಸ್ ಹನ್ನೆರಡನೇ ಶತಮಾನದ ವಚನ ಚಳವಳಿ ಮತ್ತು ಸಾಮಾಜಿಕ ಕ್ರಾಂತಿಯ ಹರಿಕಾರರಾಗಿದ್ದ ಹಡಪದ ಅಪ್ಪಣ್ಣನವರ ಜಯಂತಿಯನ್ನ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಹುಲ್ಲಹಳ್ಳಿಯಲ್ಲಿ ಮಂಗಳವಾರ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಹುಲ್ಲಹಳ್ಳಿ ಹೋಬಳಿ ಸವಿತಾ ಸಮಾಜದಿಂದ ಬಸ್ ನಿಲ್ದಾಣದ ಸಮೀಪ ಆಯೋಜಿಸಿದ್ದ ಸರಳ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ, ಬಿಜೆಪಿ ಮುಖಂಡ ಹರತಲೆ ಚಿಕ್ಕರಂಗನಾಯಕ, ಹೆಮ್ಮರ್ಗಾಲ ಸೋಮಣ್ಣ ಸೇರಿದಂತೆ ಇನ್ನಿತರೆ ಮುಖಂಡರು ದೀಪ ಬೆಳಗಿಸಿ ಹಡಪದ ಅಪ್ಪಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಮಹಾರಾಜ್ ಕಿ, ಅಪ್ಪನ ಮಹಾರಾಜ್ ಕಿ, ಹುಲ್ಲಳ್ಳಿ ಸವಿತಾ ಸಮಾಜದ ದೇವರಿಗೆ, ಹೋಬಳಿ ಮಟ್ಟದ ಸವಿತಾ ಸಮಾಜಕ್ಕೆ. ಮಹಾರಾಜ್ ಕಿ, ಶ್ರೀ ಹಡಪದಪ್ಪಣ್ಣ ಮಹಾರಾಜ್ ಕಿ, ಸವಿತಾ ಸಮಾಜಕ್ಕೆ, ಅಪ್ಪಣ್ಣನವರಿಗೆ, ಹಡಪದ ಅಪ್ಪಣ್ಣನವರಿಗೆ.
ಈ ವೇಳೆ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ, ಬಿಜೆಪಿ ಮುಖಂಡ ಹರತಲೆ ಚಿಕ್ಕರಂಗನಾಯಕ ಮಾತನಾಡಿ, ಡೋಹರ ಡಕ್ಕಯ್ಯ, ಅಂಬಿಗರ ಚೌಡಯ್ಯ, ಹಡಪದ ಅಪ್ಪಣ್ಣ, ಮೋಳಿಗೆಯ ಮಾರಯ್ಯ, ಮೇದಾರ ಕೇತಯ್ಯ, ಸಂಗಾರ ಹರಳಯ್ಯ, ಸೊನ್ನಲಗದ ಸಿದ್ದರಾಮ ಸೇರಿದಂತೆ ಜಗತ್ತಿನ ಎಲ್ಲಾ ಧರ್ಮದ ಶರಣರಿಗೆ ಬಸವಣ್ಣನವರು ಹನ್ನೆರಡನೇ ಶತಮಾನದ ಅನುಭವ ಮಂಟಪದಲ್ಲಿ ಅವಕಾಶ ಕಲ್ಪಿಸಿದ್ದರು. ಈ ಸಮಾಜದಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣವೇ ಹಡಪದ ಅವರ ಮುಖ ನೋಡಬಾರದು ಎಂಬ ತಪ್ಪು ಕಲ್ಪನೆ ದೂರ ಮಾಡಲು ಅಣ್ಣ ಬಸವಣ್ಣನವರು ಅಪ್ಪಣ್ಣನವರನ್ನ ತಮ್ಮ ಆಪ್ತ ಕಾರ್ಯದರ್ಶಿಯನ್ನಾಗಿ ಮಾಡಿಕೊಳ್ಳುವ ಮೂಲಕ ತಮ್ಮನ್ನ ನೋಡಲು ಬರುವವರೆಲ್ಲರೂ ಮೊದಲು ಅಪ್ಪಣ್ಣನವರನ್ನ ಭೇಟಿ ಮಾಡಿ ಬರುವಂತೆ ಮಾಡಿದ್ದರು. ಇಂತಹ ಮಹಾನ್ ನಾಯಕನ ಜಯಂತಿಯಲ್ಲಿ ಭಾಗವಹಿಸಿ ಖುಷಿ ತಂದಿದೆ. ಸವಿತಾ ಸಮಾಜದ ಬಂಧುಗಳು ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಿ ಸಂಘಟಿತರಾದರೆ ಸಮಾಜದ ಮುಖ್ಯ ವಾಹಿನಿಯಲ್ಲಿ ಗುರುತಿಸಿಕೊಳ್ಳಬಹುದು. ಈ ಸಮಾಜಕ್ಕೆ ಸಮುದಾಯ ಭವನ ಇರಲಿಲ್ಲ. ಇಲ್ಲಿಗೆ ಸಮುದಾಯ ಭವನ ನಿರ್ಮಿಸಲು ಹತ್ತು ಲಕ್ಷ ರೂಪಾಯಿ ಕೊಡಿಸಿದ್ದೆ. ಸಂಘಟಿತರಾದರೆ ರಾಜಕೀಯವಾಗಿ ಹಲವು ಸೌಲಭ್ಯ ಪಡೆದುಕೊಳ್ಳಬಹುದು. ಏನೇ ಭಿನ್ನಾಭಿಪ್ರಾಯವಿದ್ದರೂ ಎಲ್ಲವನ್ನ ಮರೆತು ಒಗ್ಗಟ್ಟಾಗಿ ಸಮುದಾಯವನ್ನ ಮುನ್ನೆಲೆಗೆ ತರುವ ಕೆಲಸಗಳು ಮುಂದಿನ ದಿನಗಳಲ್ಲಿ ನಡೆಯಲಿ ಅಂತ ಶುಭ ಕೋರಿದ್ರು.
ಅದರಲ್ಲಿ ನಿಮ್ಮ ಜನಾಂಗದವರು ಅಂತ ಹಡಪದ ಅಪ್ಪಣ್ಣವರು ಕೂಡ, ಅವರು ಸವಿತ ಸಮಾಜರಾಗಿದ್ರು ಕೂಡ ನಮ್ಮ ಏನು ಬಸವಣ್ಣವರಿಗೆ ಆಪ್ತ ಕಾರ್ಯದರ್ಶಿಯಾಗಿದ್ದರು. ಯಾರೇ ಅವರ ಆಸ್ಥಾನಕ್ಕೆ ಬರಬೇಕಾದ್ರೆ ಈ ಮೇಲು ಕೀಳು ಹೋಗಕ್ಕೆ ಹೋಗಲಿ ಅನ್ನೋ ಉದ್ದೇಶದಿಂದ ಅವ್ರು ಎಷ್ಟು ಆಪ್ತರಾಗಿದ್ರು ಅಂದರೆ, ಯಾರು ಬಂದರೆ ಬಸವಣ್ಣವ್ರು ನೋಡಬೇಕು ಅಂತ ಬಂದರೆ ನೀವು ಫಸ್ಟು ಹಡಪದ ಅಪ್ಪಣ್ಣ ನೋಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ಹಡಪಣ್ಣ ಅಪ್ಪನ ಪರ್ಮಿಷನ್ ತಗೊಂಡು ಬಸವಣ್ಣವ್ರು ನೋಡ್ಬೇಕಾಗಿತ್ತು. ಅಂದರೆ ಅವತ್ತಿನ ಕಾಲದಲ್ಲೂ ಕೂಡ ನೀವು ಸಮಾಜಕ್ಕೆ ಎಷ್ಟು ಬೆಲೆ ಇಟ್ಟು ಕೊಟ್ಟಿದ್ರು.
ಮಾದಗರ ಚೆನ್ನ ಇರ್ಬೋದು, ಡೋಂಗಾರ ಕಕ್ಕ ಇರ್ಬೋದು, ಎಲ್ಲ ಎಲ್ಲ ವರ್ಗದ ಜನಾಂಗದವ್ರನ್ನು ಕೂಡ ಅವತ್ತು ಬಸವಣ್ಣವರು ಅನುಭವ ಮಂಟಪ ಅಂತೇಳಿ ಎಲ್ಲ ಜನ, ಅಂಬಿಗರ ಚೌಡಯ್ಯ, ಮಾದಗರ ಚೆನ್ನಯ್ಯ, ಈ ಥರ ಎಲ್ಲ ಜನಾಂಗದ ಶರಣರು ಕೂಡ ಅಲ್ಲಿದ್ರು. ಹನ್ನೆರಡು ಸಾವಿರ ಸೂಳೆಯರನ್ನ ಸಂಘವನ್ನು ಕೂಡ ಒಂದು ಶರಣರು ಮಾಡಿದ್ರು ಬಸವಣ್ಣವರು. ಹಾಗೆ ಮಹಿಳೆಯರಿಗೂ ಕೂಡ ಸ್ಥಾನಮಾನ ಕೊಟ್ಟಿದ್ದವರು ಅಂತ. ಅಂತ ಪಾರ್ಲಿಮೆಂಟ್ ಅವತ್ತೇನು ಎಲ್ಲ ಜನಾಂಗದವರು ಇದ್ರು, ಇವತ್ತು ಕೂಡ ಪಾರ್ಲಿಮೆಂಟ್ಲಿ ಎಲ್ಲ ಜನಾಂಗದ reservation, S C S T ಒಂದು ಪಂಚಾಯತಿ ಆಗಲಿ ಅವತ್ತಿತ್ತಲ್ಲ, ಅದನ್ನು ಹನ್ನೆರಡನೇ ಶತಮಾನದಲ್ಲಿ ಇತ್ತು. ಅದನ್ನ ಇವಾಗ ಸಂವಿಧಾನದಲ್ಲಿ ಅಳವಡಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರಿಗೂ ಕೂಡ ರಿಸರ್ವೇಷನ್ ತಂದಿದ್ದಾರೆ. ಇವತ್ತು ಹುಟ್ಟು ಆಕಸ್ಮಿಕ ಸಾವು ನಿಶ್ಚಿತ. ಇವೆರಡರ ಮಧ್ಯೆ ನಾವು ಏನಾದರೂ ಸಾಧಿಸಬೇಕು. ನೀವು ಕೂಡ ನಾವು ನಿಜ ಹಿಂದೆ ಹಡಪದ ಅಪ್ಪಣ್ಣವರು ಇನ್ನೂರ ಐವತ್ತೆರಡು ವಚನಗಳನ್ನು ಬರೆದಿದ್ರು ಅವರು. ಅವ್ರ ಹೆಂಡತಿನೂ ಕೂಡ ಲಿಂಗಮ್ಮ ಅಂತ, ಅವರು ಕೂಡ ಶರಣೆ. ಆ ಶರಣನು ಕೂಡ ಹದಿನಾಲ್ಕು ವಚನಗಳನ್ನು ಬರೆದಿದ್ರು. ಅಂತ ಜನಾಂಗದಲ್ಲಿ ಹುಟ್ಟಿದಂತ ನೀವು ಇವತ್ತು ಪರಿಸ್ಥಿತಿ ಏನಾಗಿದೆ ಸಮಾಜದಲ್ಲಿ? ಬಡತನ.
ಮುಖಂಡರಾದ ಹೆಮ್ಮರ್ಗಲ್ಲ ಸೋಮಣ್ಣ ಮಾತನಾಡಿ, ಸವಿತಾ ಸಮಾಜ ತೀರಾ ಹಿಂದುಳಿದ ಸಮಾಜವಾಗಿದೆ. ಇವತ್ತಿಗೂ ಈ ಸಮಾಜವನ್ನ ಕೀಳರಿಮೆಯಿಂದ ನೋಡುವ ದೃಷ್ಟಿಕೋನ ಬದಲಾಗಿಲ್ಲ. ಈ ಸಮಾಜದ ಹಡಪದ ಅಪ್ಪಣ್ಣನವರು ಬಸವಣ್ಣನವರ ಅನುಭವ ಮಂಟಪದಲ್ಲಿ ಆಪ್ತ ಕಾರ್ಯದರ್ಶಿ ಆಗಿದ್ದರು ಅನ್ನೋ ಹೆಮ್ಮೆ ಈ ಸಮಾಜದ್ದು. ಸಮಾಜದ ಬಂಧುಗಳು ಇವತ್ತು ಅರ್ಥಪೂರ್ಣ ಕಾರ್ಯಕ್ರಮ ಮಾಡಿದ್ದು ಮುಂದಿನ ದಿನಗಳಲ್ಲಿ ಈ ಸಮಾಜಕ್ಕೆ ಮತ್ತು ಸಂಘಟನೆಗೆ ಒಳಿತಾಗಲಿ ಅಂತ ಶುಭ ಹಾರೈಸಿದ್ರು.
ಆಶಿಸ್ತಾ ಇದ್ದೀನಿ. ಪಕ್ಷ ಭೇದ ಮರೆತು ಯಾರ್ಯಾರು ಹೋಗಿ ಕೇಳಿ, ಬಡ್ಲ ಬಡ್ಲ ಅಂದಾಗ ಮುಂದಕ್ಕೆ ಬೇರೆ ತರ ಎಲೆಕ್ಷನ್ ಬಂದಾಗ ಬುದ್ಧಿ ಕಲ್ಸೋ ವಿಚಾರ ಬಂದೇ ಬರ್ತದ. ಅದನ್ನ ನೀವು ಯಾವುದೇ ಆದ್ರೂ ಹೋಗಿ ಮುಂದುವರೆದ ಕಾಮಗಾರಿ ಹಾಕ್ಸ್ಕೊಂಡು ಅದ್ ಮಾಡ್ಬೇಕು ಅಂತ ತಮ್ಮಲ್ಲಿ ವಿಚಾರ ತಿಳಿಸ್ತಾ, ಇದೇ ತರ ಎಲ್ಲರೂ ಕೂಡ ಒಗ್ಗೂಟಾಗ ಇದು ಒಗ್ಗೂಟ್ ಫಸ್ಟ್ ಬೇಕು. ನಾವು ಯಾವ್ದೋ ಜಯಂತಿ ಮಾಡ್ಬೇಕಾದ್ರೆ ನಮ್ ಸಣ್ಣ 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 ಸಮಾಜದಲ್ಲಿ ಒಡಕ್ ಜಾಸ್ತಿ, ಆ ಒಡಕ್ ಇರಬಾರ್ದು. ಯಾವ್ದೋ ಒಂದು ತಪ್ಪು ಮಾಡಿದಾಗ ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ಒಗ್ಗೂಟಾಗಿದ್ರೆ ಮಾತ್ರ ಯಾವುದೇ ಒಂದು ಕಾರ್ಯ ಮಾಡಕ್ಕೊಂದು ಮುಂದಾದ ಬರ್ಬೋದು. ನಮ್ ನಮ್ಮಲ್ಲೇ ಒಡಕಾಗ್ಬಿಟ್ಟಾಗ ಯಾವುದೇ ಜಯಂತಿನೂ ಮಾಡಕ್ಕಾಗಲ್ಲ, ಏನು ಮಾಡಕ್ಕಾಗಲ್ಲ. ಅದರಿಂದ ದಯಮಾಡಿ ನೀವು ಯಾವುದೇ ತರದ ಭೇದ ಭಾವ ಇಲ್ಲದೆ ಇದೇ ರೀತಿ ವರ್ಷ ವರ್ಷನೂ ಕೂಡ ಹೆಚ್ಚೆಚ್ಚು ಸಂಘಟಿತರಾಗಿ ಒಂದು ಜಯಂತ್ಯೋತ್ಸವ ಮತ್ತು ನಮ್ಮ ಕೆಲಸ ಕಾರ್ಯಗಳು ಏನಾಗಬೇಕು ಅದನ್ನ ರಾಜಕೀಯವಾಗಿ ಬಳಸ್ಕೋಬೇಕು ಅಂತ ಹೇಳಿ ನನಗೂ ಕೂಡ ಕರೆದು ಮಾತಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ.
ಮೈಸೂರು ಜಿಲ್ಲಾ ಸವಿತಾ ಸಮಾಜದ ಜಿಲ್ಲಾಧ್ಯಕ್ಷ ನಾಗರಾಜ್ ಹಾಗೂ ತಾಲೂಕು ಅಧ್ಯಕ್ಷ ಪುಟ್ಟರಾಜ್ ಮಾತನಾಡಿ, ಬಸವಣ್ಣನವರ ನಿಷ್ಠಾವಂತರಾಗಿ ದುಡಿದ ಹಡಪದ ಅಪ್ಪಣ್ಣನವರ ವಿಚಾರಧಾರೆಗಳು ನಮ್ಮ ಮುಂದಿದೆ. ಸಮ ಸಮಾಜದ ಕನಸು ಇವತ್ತಿಗೂ ನನಸಾಗಿಲ್ಲ. ವಚನ ಚಳುವಳಿ ಮೂಲಕ ಸಮ ಸಮಾಜದ ನಿರ್ಮಾಣಕ್ಕೆ ಶ್ರಮಿಸಿದ ಹಡಪದ ಅಪ್ಪಣ್ಣನವರ ಜಯಂತಿಯನ್ನ ಕೇವಲ ನಮ್ಮ ಸಮಾಜ ಮಾತ್ರವಲ್ಲದೆ ಎಲ್ಲಾ ಸಮಾಜದವರು ಆಚರಿಸಬೇಕು. ಹಡಪದ ಅಪ್ಪಣ್ಣ ಕೇವಲ ಸವಿತಾ ಸಮಾಜದ ಸ್ವತ್ತಲ್ಲ, ಎಲ್ಲಾ ಸಮುದಾಯಗಳ ಸ್ವತ್ತು ಅಂತ ಅಭಿಪ್ರಾಯಪಟ್ರು.
ಹಡಪದ ಅಪ್ಪಣ್ಣನವರ ಹೆಂಡತಿನೂ ಕೂಡ ಶರಣೆಯಾಗಿದ್ರು. ಈ ಶರಣರ ಆಚರಣೆನ ನಮ್ಮ ಸಮಾಜ ಒಂದೇ ಮಾಡಬಾರ್ದು. ಅಪ್ಪಣ್ಣನ ಜಯಂತಿ ಆಗಿರ್ಬೋದು, ಕುಂಬಾರದ ಗುಂಡಣ್ಣ ಜಯಂತಿ ಆಗಿರ್ಬೋದು, ಯಾವುದೇ ಜಯಂತಿ ಆಗ್ಲಿ, ಎಲ್ಲರೂ ಎಲ್ಲಾ ಸಮಾಜಗಳು ಈ ಶರಣರ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತ ನಾನು ಈ ಸಭೆ ಮುಖಾಂತರ ಕೇಳ್ಕೊಂತೀನಿ. ಇದು ಇವರು ಒಬ್ಬರು.
ಇದೇ ಸಂದರ್ಭ ಸವಿತಾ ಸಮಾಜದ ಮುಖಂಡರುಗಳು ಕಾರ್ಯಕ್ರಮಕ್ಕಾಗಮಿಸಿದ ಗಣ್ಯರುಗಳಿಗೆ ಶಾಲು ಹೊದಿಸಿ, ಮಾಲಾರ್ಪಣೆ ಮಾಡಿ, ಪೇಟ ತೊಡಿಸಿ ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ವೀರಶೈವ ಸಮುದಾಯದ ಮುಖಂಡರಾದ ಬದನ್ವಾಳು ಮಂಜು, ರಾಜು, ಪರಶುಮೂರ್ತಿ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಅಣ್ಣಯ್ಯ ಶೆಟ್ಟಿ, ನಗರಸಭೆ ಸದಸ್ಯ ದೇವು, ಸವಿತಾ ಸಮಾಜದ ತಾಲೂಕು ಅಧ್ಯಕ್ಷ ಪುಟ್ಟರಾಜು, ವೆಂಕಟೇಶ್ ಸೇರಿದಂತೆ ಇನ್ನಿತರೆ ಮುಖಂಡರು ಮತ್ತು ಪದಾಧಿಕಾರಿಗಳೊಂದಿಗೆ ಸವಿತಾ ಸಮಾಜದ ಹಲವಾರು ಜನ ಭಾಗವಹಿಸಿದ್ದರು.